ಭಾರತದಲ್ಲಿ ವಲಯ ಮಂಡಳಿಗಳು. ಭಾರತದಲ್ಲಿ ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ರಾಜ್ಯಗಳ ನಡುವಿನ ಸಮನ್ವಯಕ್ಕಾಗಿ ವಲಯ ಮಂಡಳಿಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಇತ್ತೀಚೆಗೆ ಕೇಂದ್ರ ಗೃಹ ಸಚಿವರು ಜಾರ್ಖಂಡ್ನ ರಾಂಚಿಯಲ್ಲಿ ನಡೆದ ಪೂರ್ವ ವಲಯ ಮಂಡಳಿಯ ಇಪ್ಪತ್ತೇಳನೇ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ವಲಯ ಮಂಡಳಿಗಳು ಎಂದರೇನು? ವಲಯ ಮಂಡಳಿಗಳು ಒಂದು ಸಾವಿರದ ಒಂಬೈನೂರ ಐವತ್ತಾರರ ರಾಜ್ಯಗಳ ಮರುಸಂಘಟನಾ ಕಾಯ್ದೆಯ ಅಡಿಯಲ್ಲಿ ಸ್ಥಾಪಿಸಲಾದ ಶಾಸನಬದ್ಧ ಸ್ಟ್ಯಾಚ್ಯುಟರಿ ಸಂಸ್ಥೆಗಳಾಗಿವೆ. ಈ ಕಾಯ್ದೆಯ ಪ್ರಕಾರ ಭಾರತವನ್ನು ಐದು ವಲಯಗಳಾಗಿ ವಿಂಗಡಿಸಲಾಗಿದೆ. ಉತ್ತರ ವಲಯ, ಮಧ್ಯ ವಲಯ, ಪೂರ್ವ ವಲಯ, ಪಶ್ಚಿಮ ವಲಯ, ದಕ್ಷಿಣ ವಲಯ. ಪ್ರತಿ ವಲಯಕ್ಕೂ ಒಂದು ವಲಯ ಮಂಡಳಿ ಅಸ್ತಿತ್ವದಲ್ಲಿದೆ. ವಲಯ ಮಂಡಳಿಯ ಸದಸ್ಯರು ಯಾರು? ಪ್ರತಿ ವಲಯ ಮಂಡಳಿಯು ಈ ಕೆಳಗಿನ ಸದಸ್ಯರನ್ನು ಹೊಂದಿರುತ್ತದೆ. ಕೇಂದ್ರ ಗೃಹ ಸಚಿವರು, ಎಲ್ಲಾ ವಲಯ ಮಂಡಳಿಗಳ ಸಾಮಾನ್ಯ ಅಧ್ಯಕ್ಷರು, ಆ ವಲಯದಲ್ಲಿರುವ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು, ಪ್ರತಿ ರಾಜ್ಯದಿಂದ ಇನ್ನಿಬ್ಬರು ಸಚಿವರು, ಆ ವಲಯದಲ್ಲಿರುವ ಪ್ರತಿ ಕೇಂದ್ರಾಡಳಿತ ಪ್ರದೇಶದ ಆಡಳಿತಾಧಿಕಾರಿಗಳು. ಪ್ರತಿಯೊಬ್ಬ ಮುಖ್ಯಮಂತ್ರಿಯು ಒಂದು ವರ್ಷದ ಅವಧಿಗೆ ಪರಿಭ್ರಮಣೆಯ ಮೂಲಕ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಈಶಾನ್ಯ ಮಂಡಳಿ. ಈಶಾನ್ಯ ಮಂಡಳಿ ಇತರ ಐದು ವಲಯ ಮಂಡಳಿಗಳೊಂದಿಗೆ ಬೆರೆತಂತಲ್ಲ. ಇದನ್ನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಈಶಾನ್ಯ ಮಂಡಳಿ ಕಾಯ್ದೆಯಡಿ ರಚಿಸಲಾಗಿದೆ. ಸದಸ್ಯ ರಾಜ್ಯಗಳು: ಅಸ್ಸಾಂ, ಮಣಿಪುರ, ಮಿಜೋರಾಂ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮೇಘಾಲಯ, ತ್ರಿಪುರ, ಸಿಕ್ಕಿಂ. ವಲಯ ಮಂಡಳಿಗಳ ಉದ್ದೇಶ. ವಲಯ ಮಂಡಳಿಗಳು ಸಲಹಾ ಮತ್ತು ಚರ್ಚಾ ವೇದಿಕೆಗಳು. ಅವುಗಳು ನಿರ್ಣಾಯಕ ಅಧಿಕಾರ ಹೊಂದಿಲ್ಲ. ಮುಖ್ಯ ಗುರಿಗಳು: ಒಂದು. ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಕೇಂದ್ರದ ನಡುವೆ ಸಹಕಾರ ಹಾಗೂ ಸಮನ್ವಯವನ್ನು ಉತ್ತೇಜಿಸುವುದು. ಎರಡು. ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಗಳು, ಭಾಷಾ ಅಲ್ಪಸಂಖ್ಯಾತರ ಸಮಸ್ಯೆಗಳು, ಗಡಿ ವಿವಾದಗಳು, ಅಂತರರಾಜ್ಯ ಸಾರಿಗೆ ಮುಂತಾದ ವಿಷಯಗಳ ಬಗ್ಗೆ ಚರ್ಚಿಸಿ ಶಿಫಾರಸುಗಳನ್ನು ನೀಡುವುದು. ಮೂರು. ಪ್ರತಿಯೊಂದು ವಲಯ ಮಂಡಳಿಗೆ ಮುಖ್ಯ ಕಾರ್ಯದರ್ಶಿಗಳ ಮಟ್ಟದಲ್ಲಿ ಸ್ಥಾಯಿ ಸಮಿತಿಯನ್ನು ರಚಿಸಲಾಗಿದೆ. ಇವುಗಳ ಮೂಲಕ ಭಾರತವು ರಾಜ್ಯಗಳ ನಡುವಿನ ಬಾಂಧವ್ಯವನ್ನು ಬಲಪಡಿಸುವಂತೆ ಕ್ರಮಿಸುತ್ತಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ವೀಕ್ಷಕರೇ.